ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಆರ್ ಮುನಿಸ್ವಾಮಪ್ಪ, ನಿವೃತ್ತ ಶಿಕ್ಷಕ. ನಾನು ಸುಮಾರು ಐದಾರು ತಿಂಗಳಿಂದ ಕೋಲಾರ ಜಿಲ್ಲೆಯ ಮೈಕ್ರೋಬಿ ಸಂಸ್ಥೆಯಲ್ಲಿ ಮಣ್ಣು ಪುನರುತ್ಪಾದನಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಸುಮಾರು ರೈತರನ್ನು ಭೇಟಿ ಮಾಡಿ ಸುಮಾರು ತೋಟಗಳಿಗೆ ನಮ್ಮ ಒಂದು ಸಾವಯವ ಕೃಷಿ ದ್ರವರೂಪ ಗೊಬ್ಬರಗಳನ್ನು ವಿಸ್ತರಿಸಿ ಸುಮಾರು ಅನುಭವದಿಂದ ರೈತರು ಒಪ್ಪಿರುತ್ತಾರೆ. ರೈತರಿಗಾಗಿ ನಿಮಗಾಗಿ ಒಂದು ಹಾಡು. ಹೇ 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 ಓ ಹೋ ಹೋ ಆಹಾ ಹಾ, ರೈತಣ್ಣ ಬಾರಣ್ಣ ಬಾರಣ್ಣ ರೈತಣ್ಣ ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಆಧುನಿಕತೆಯ ಬೇಸಾಯ ಆದಾಯಕ್ಕೆ ಇದು ಅಡಿಪಾಯ. ಆಧುನಿಕತೆಯ ಬೇಸಾಯ ಆದಾಯಕ್ಕೆ ಇದು ಅಡಿಪಾಯ. ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಸಾವಯವ ಕೃಷಿಗೆ ಬಾರಣ್ಣ, ಮಣ್ಣಿನ ಪ್ರಾಣ ಉಳಿಸಣ್ಣ. ಸಾವಯವ ಕೃಷಿಗೆ ಬಾರಣ್ಣ, ಮಣ್ಣಿನ ಪ್ರಾಣ ಉಳಿಸಣ್ಣ. ಬಾರಣ್ಣ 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 ರೈತಣ್ಣ, ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಡಾಕ್ಟರ್ ಸಾಯಿಲ್ ಇದೆಯಣ್ಣ, ಬಯೋಸ್ಟುಮ್ಲಿಂಟು ಬಂದಿದೆಯಣ್ಣ. ಡಾಕ್ಟರ್ ಸಾಯಿಲ್ ಇದೆಯಣ್ಣ, ಬಯೋಸ್ಟಿಮ್ಲಿಂಟು ಬಂದಿದೆಯಣ್ಣ. ಬಳಸಿ ನೀನು ನೋಡಣ್ಣ, ಯಥೇಚ್ಛವಾಗಿ ಎರೆಹುಳು ಹಣ್ಣ. ಬಳಸಿ ನೀನು ನೋಡಣ್ಣ, ಯಥೇಚ್ಛವಾಗಿ ಎರೆಹುಳು ಹಣ್ಣ. ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಫಲವತ್ತ ತೆಗೆದು ಮೂಲವಣ್ಣ ಯಥೇ ಫಲವತ್ತ ತೆಗೆದು ಮೂಲವಣ್ಣ, ಗೊಂಚಲು ಗೊಂಚಲು ಬೆಳಿಬೇರಣ್ಣ. ಫಲವತ್ತ ತೆಗೆದು ಮೂಲವಣ್ಣ, ಗೊಂಚಲು ಗೊಂಚಲು ಬೆಳಿಬೇರಣ್ಣ. ಬಾರಣ್ಣ ರೈತಣ್ಣ, ಬಾರಣ್ಣ ರೈತಣ್ಣ.
ಎಲ್ಲ ಬೆಳೆಗಳಿಗೆ ಮಣ್ಣು ಮೂಲವಣ್ಣ, ಎಲ್ಲ ಬೆಳೆಗಳಿಗೆ ಮಣ್ಣು ಮೂಲವಣ್ಣ, ಮಣ್ಣನ್ನು ಸರಿ ಮಾಡುವುದೇ ಮೈಕ್ರೋಬಿ ಅಣ್ಣ. ಎಲ್ಲ ಬೆಳೆಗಳಿಗೆ ಮಣ್ಣು ಮೂಲವಣ್ಣ, ಮಣ್ಣನ್ನು ಸರಿ ಮಾಡುವುದೇ ಮೈಕ್ರೋಬಿ ಅಣ್ಣ. ಬಾರಣ್ಣ ರೈತಣ್ಣ, ಬಾರಣ್ಣ ರೈತಣ್ಣ, ಬಾರಣ್ಣ ರೈತಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ಬಾರಣ್ಣ ಬಾರಣ್ಣ, ಖುಷಿಯಾಗಿ ಕೃಷಿ ಮಾಡಣ್ಣ. ನಮಸ್ಕಾರ.